ಊರಾಗ ಎಲ್ಲರೂ ಸೇರಿ ಸಂಘ ಮಾಡಿದ್ರಂತ ಒಂದು ಸಂಘ. ಯಾವುದದು? ದರಿದ್ರರ ಸಂಘ. ನೀವು ನಾನಾ ಥರದ ಸಂಘದ ಹೆಸರು ಕೇಳಿದ್ರಿ, ಎಲ್ಲರೂ ಈ ಸಂಘದ ಹೆಸರು ಕೇಳಿದ್ರಿ? ದರಿದ್ರರ ಸಂಘ. ದರಿದ್ರರ ಸಂಘ. ಊರಾಗ ಎಷ್ಟು ಮಂದಿ ಅದಾರ ಎಲ್ಲ ದರಿದ್ರನ ಒಂದು ಕಡೆಗೆ ಸೇರಿಸಿ ಅದಕ್ಕೊಬ್ಬ ಅಧ್ಯಕ್ಷ ಉಪಾಧ್ಯಕ್ಷ ಆದರು. ನೋಡ್ರಿ, ವಿಚಾರ ಮಾಡ್ರಿ, ಊರು ದರಿದ್ರರಿಗೆ ಇವ ಅಧ್ಯಕ್ಷ ಉಪಾಧ್ಯಕ್ಷ ಆಗಬೇಕಾದ್ರೆ ಇವ್ರು ಎಷ್ಟರ ಮೆಟ್ಟಿಗೆ ಇರಬೇಕು. ಇವರು ಉಣ್ಣವರಲ್ಲ, ಚಮಚದಿಂದ ಬಾಯಾಗಿಟ್ರಷ್ಟ ನುಂಗವ್ರು ಇವರು. ಬಾಯಿ ತೊಳೆಯವ್ರಲ್ಲ, ಬಾಯಿ ತೊಳೆದ್ರಷ್ಟ ತೊಳ್ಕೊಳ್ಳೋರು, ಇಲ್ಲಂದ್ರೆ ಮುಸ್ರಿ ಬಾಯಿಲೇ ಅಡ್ಡಾಡೋರು. ಒಬ್ಬವ ಅಧ್ಯಕ್ಷ ಆಗ್ಯಾನ, ಒಬ್ಬವ ಉಪಾಧ್ಯಕ್ಷ ಆಗ್ಯಾನ ದರಿದ್ರರ ಸಂಘಕ್ಕೆ. ಇಬ್ಬರೂ ಕೂಡಿ ಹೋಗಿ ಮಾವಿನ ಗಿಡದ ಬುಡಕ್ ಮಲಗಿದ್ರಂತ. ಮಾವಿನ ಹಣ್ಣಿನ ಸೀಸನ್ ಅದು. ಮಾವಿನ ಗಿಡದ ಬುಡಕ್ ಮಲಗ್ಯಾರ. ಉಪಾಧ್ಯಕ್ಷನ ಬಾಯಿ ಮಗ್ಲ ಮಾವಿನ ಹಣ್ಣು ಬಿತ್ತಂತ. ಅಲ್ಲೇ ಗಿಡದಾಗ ಹಣ್ಣಾಗಿತ್ತದು. ಗಿಡದಾಗ ಹಣ್ಣಾಗಿ ಉಪಾಧ್ಯಕ್ಷನ ಬಾಯಿ ಮಗ್ಗಲು ಬಿದ್ದ ಕೂಡಲೇ ಅವನು ಮೊದಲ ದರಿದ್ರ ಸಂಘದ ಉಪಾಧ್ಯಕ್ಷ. ಹೆಂಗ್ ಮಾಡ್ಬೇಕಪ್ಪ, ಹಣ್ಣು ನೋಡಿದ್ರೆ ಘಮ ಘಮ ಅಂತೈತಿ, ಅದನ್ನು ತಗೊಂಡು ತುಂಬು ತೆಗೆದು ಹಿಂಡಿ ಬಾಯಾಗ ರಸ ಹಾಕ್ಕೊಂಡು ನುಂಗುದು ಹೆಂಗಂತ ವಿಚಾರ ಮಾಡಿ, ಅಧ್ಯಕ್ಷರೇ ತಮ್ಮಲ್ಲಿ ಒಂದು ವಿನಂತಿ, ನನ್ನ ಬಾಯಿ ಮಗ್ಗಲ ಮಾವಿನ ಹಣ್ಣು ಬಿದ್ದೈತಿ, ಎದ್ದು ಏನಾದರೂ ಬಾಯಾಗ ಹಿಂಡಂಗದಿರಿ ಅಂದವ. ಇವತ್ತಿಂದ ಇವತ್ತ ನಿನ್ನ ಈ ಜಾಗದಿಂದ ತೆಗೆದು ಹಾಕ್ತೇನೆ ಮಗನ ಅಂತ ನಾವು. ನಾಯಿ ಬಂದು 3 ತಾಸಾತ ನನ್ನ ನೆಕಕತ್ತಿ ಹಚ್ಚ ಅನ್ನಕ್ಕಾಗುವಲ್ ನನಗ, ಎದ್ದು ನಿನ್ನ ಬಾಯಾಗ ಬಾಯಿ ಮಗ್ಲ ಮಾವಿನ ಹಣ್ಣು ಬಿದ್ರ ತಿನ್ನಕ್ಕಾಗ್ಲಾರ್ದವ್ರು, ನಾಯಿ ಬಂದು ನೆಕಾಕತ್ತಿದ್ರ ಹಚ ಅನ್ನಕ್ಕಾಗ್ಲಾರ್ದವ್ರು, ಇವ್ರು ಯಾವಾಗ್ರಿ ಜೀವನ ಉದ್ಧಾರ ಮಾಡ್ಕೊಂತಾರ? ಇಷ್ಟರ ಮೆಟ್ಟಿಗೆ ದರಿದ್ರತನ ಆದ್ರ ಮುಂದೆ ಗತಿ ಹೆಂಗ? ಹೆಂಡತಿ ಹೇಳಿದ್ಲಂತ, ಮನಿ ಆ ಮೂಲ್ಯಾಗ ಬೆಂಕಿ ಐತೈತ್ರಿ ಅಂತ. ಇನ್ನೂ ನಮ್ಮ ತನ ಬಂದಿಲ್ಲ, ಮಲ್ಕೋ ಸುಮ್ಮನೆ, ಅಲ್ಲಿ ಮೂಲ್ಯಾಗ ಐತೆ ಅದು, ಇಲ್ಲಿ ತನಕ ಬಂದತೆ. ಎಷ್ಟು ದರಿದ್ರ ಆಗ್ತಾ ಇದ್ದಾನೆ ಪುರುಷ ಅಂದ್ರೆ ದೇವರೇ ಬಲ್ಲ. ಉದ್ಯಮೇ ನಹಿ ಸಿದ್ಧ್ಯಂತಿ ಕಾರ್ಯಾಣಿನ ಮನೋರಥೈಹಿ ನಹಿ ಸಿಂಹಸ್ಯ ಸುಪ್ತಸ್ಯ ಪ್ರವಿಶ್ಯಂತಿ ಮುಖೇ ಮೃಗಾಹ. ಏನಾದರೂ ಮಾಡಿದ್ರನ ಸಿಗುತ್ತ ಎಲ್ಲ, ಸುಮ್ಮನೆ ಮಾಡ್ಲಾರ್ದ ಬರೇ ಮನಸ್ಸಿನಾಗ ಸಂಕಲ್ಪಗಳನ್ನ ವಿಚಾರಗಳನ್ನ ಮಾಡ್ಕೊಂತ ಮಾಡ್ಕೊಂತ ಕುಂತ್ರು ಉದ್ಧಾರಕ್ಕನ್ನ ಮನುಷ್ಯ ಆಗುದಿಲ್ಲ. ಏನಾದರೂ ಮಾಡಲೇಬೇಕಲ್ಲ, ಜೀವನದೊಳಗೆ ಸಾಧಿಸಲೇಬೇಕು.
ಸಿಂಹ ವನಕ್ಕೆ ರಾಜ ಆಗೈತೆ ಅಂದ್ರೂ ಕೂಡ ಸ್ವತಃ ಭೇಟಿ ಆಡಿದ್ರು ಹೊಟ್ಟೆ ತುಂಬತೈತೆ ಹೊರತಾಗಿ ನಾನು ವನರಾಜ ಆದಿನ ಅಂತೇಳಿ ಮಲ್ಕೊಂಡ್ರ ಯಾವ ಪ್ರಾಣಿನೂ ಬಾಯಾಗ ಬಂದು ನಾನು ತಿನ್ನು, ನಾ ಹೊಟ್ಟೆ ತುಂಬಿಸ್ಕೊ ನಿಂದು ಅಂತ ಯಾವ ಅನ್ನಂಗಿಲ್ಲ. ವನರಾಜನಾಗಿರ್ತಕ್ಕಂತಹ ಸಿಂಹನೂ ಕೂಡ ಭೇಟಿ ಆಡ್ಲೇಬೇಕು, ಭೇಟಿ ಆಡ್ಲೇಬೇಕು. ನೀನು ಆ ರೀತಿ ಬೆಳೆದಾಗ ಮಾತ್ರ ಜೀವನ ಪಾವನ ಆಗ್ತದೆ. ಒಂದು ಹಕ್ಕಿ ಇರ್ತೈತಲ್ಲ, ಗಿಡದಾಗ ಬಂದು ಕುಂದಿರ್ತೈತಿ. ಆ ಹಕ್ಕಿ ಗಿಡದಾಗ ಬಂದು ಕುಂದಿರ್ತೈತಲ್ಲ, ಟೊಂಗಿ ಮುರಿದ್ರೆ ತಲೆ ಕೆಡಿಸಿಕೊಳ್ಳೋದಿಲ್ಲ ಅದು. ಆ ಗಿಡದ ಟೊಂಗಿ ಮುರಿತು ಅಂತಂದ್ರೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಟೊಂಗಿ ಮುರಿದ್ರೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಮುರಿತಿದ್ರ ಮುರಿ, ನನಗೆ ಹಾರೋದು ಗೊತ್ತೈತಿ ಅಂತ ಹೇಳಿ ಗಿಡದಾಗ ಏನು ಕುಂತೈತಲ್ಲ ಆ ಟೊಂಗಿಯನ್ನು ನಂಬಿರುದಿಲ್ಲ, ತನ್ನ ರೆಕ್ಕೆಯನ್ನು ಮಾತ್ರ ನಂಬಿಕೊಂಡಿರ್ತೈತಿ. ಆ ಕ್ಷಣಕ್ಕೆ ಹಾರಿ ಬಿಡ್ತೈತೆ, ಅದಕ್ಕೆ ಹಾರೋದು ಗೊತ್ತೈತೆ. ಅದಕ್ಕೆ ಒಂದ್ ಮನೆತನ ಕೆಳಗೆ ಹೊಂಟೈತಿ ಅಂತಂದ್ರೆ ಮಾನಸಿಕ ಮಾಡ್ಕೋಬಾರದು. ಮನೆತನದ ಮೇಲೆ ನಂಬಿಕೆ ಇಡಬಾಡ್ರಿ. ಹಕ್ಕಿ ರೆಕ್ಕಿ ಮ್ಯಾಲ ನಂಬಿಕೆ ಇಟ್ಟಂಗ ನಿಮ್ಮ ರಟ್ಟಿ ಮೇಲೆ ನೀವು ನಂಬಿಕೆ ಇಡಬೇಕೇ ಹೊರತಾಗಿ ಹಿರಿಯರ ಆಸ್ತಿ ಮೇಲೆ ನಂಬಿಕೆ ಇಡಬೇಡ್ರಿ, ಮನೆತನದ ಮೇಲೆ ಆಸ್ತಿ ಮೇಲೆ ನಂಬಿಕೆ ಇಡಬೇಡ್ರಿ. ಅದು ಯಾವಾಗ ಮುರಿದು ಬೀಳ್ತೈತಿ ಗೊತ್ತಾಗಲ್ಲ, ಹೆಂಗ ಮುರಿತೈತಿ ಗೊತ್ತಾಗಲ್ಲ. ನಿಮ್ಮೊಳಗೆ ಆ ಗಳಿಸ್ಬೇಕು ದುಡಿಬೇಕನ್ನುವಂತಹ ಶಕ್ತಿ ಏನಾದರೂ ಇತ್ತು ಅಂತಂದ್ರೆ ಯಾವುದೇ ಪರಿಸ್ಥಿತಿ ಒಳಗೆ ನಿಮ್ಮ ಬದುಕು ನಾಶ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಬದುಕು ಹಸನ ಆಗ್ತದ, ಬದುಕು ಹಸನ ಆಗ್ತೈತಿ. ದುಡಿದು ತಿನ್ನುವಂತಹ ಒಂದು ರೂಢಿಯನ್ನ ಮಾಡ್ಕೋಬೇಕು. ಕಾಯಕದಿಂದ ಬದುಕು ಮಾಡ್ರಿ, ಯಾವುದರ ಕಾಯಕ ಆಗಲಿ. ನಾನು ಅದು ಬಹಳ ದೊಡ್ಡ ಕಾಯಕ, ಇದು ಬಹಳ ಸಣ್ಣ ಕಾಯಕ ಅಂತ ಹಿಂಗೇನು ಅನ್ನೋದಿಲ್ಲ. ಬಂಗಾರ ಬಳಿಯುವುದು, ಬಂಗಿ ಬಳಿಯುವುದು ಎರಡು ಕಾಯಕನೇ. ಬಂಗಾರ ಬಳಿಯೋದು ಹೆಚ್ಚಲ್ಲ, ಬಂಗಿ ಬಳಿಯೋದು ಕನಿಷ್ಠ ಅಲ್ಲ. ಕಾಯಕದಿಂದ ಬದುಕು ಮಾಡಣ್ಣ. ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಕ್ಕ ಮಹಾದೇವಿ ವಚನ ಇದು. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿಸತ್ತಂತೆ. ಏನು ಅದ್ಭುತ ವಚನ. ಅಗಸ ನೀರೊಳಗಿದ್ದು ಬಾಯಾರಿಸತ್ತಂತೆ, ತಮ್ಮೊಳಗಿನ ಮಹಾಘನವ ನರಿಯರು ಚನ್ನಮಲ್ಲಿಕಾರ್ಜುನ. ಬರೇ ನಾಲ್ಕು ಸಾಲೈತಿ. ಇಡೀ ನಾಲ್ಕು ಸಾಲಿನ ವಚನದಲ್ಲಿ ಪ್ರತಿಯೊಬ್ಬರ ಬದುಕಿನ ಚಿತ್ರಣವನ್ನ ಇಡ್ತಾ ಇದ್ದಾಳ ಅಕ್ಕ ಮಹಾದೇವಿ. ಹೇ ಮನುಷ್ಯ, ಹಗಲು ತಿನ್ನಾಕ ಕಳದಿ, ರಾತ್ರಿ ಚಿಂತಿಗೆ ಕಳದಿ. ಅದನ್ನು ತಿನ್ಬೇಕು, ಇದನ್ನು ತಿನ್ಬೇಕು, ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು. ತಿನ್ನೋದ್ರಾಗ ಹಗಲು ಹೋತು, ಚಿಂತೆ ಮಾಡೋದ್ರೊಳಗೆ ರಾತ್ರಿ ಹೋಯ್ತು. ಏನಾತ ನಿನ್ನ ಬದುಕು? ಬದುಕಿನ ಬಗ್ಗೆ ಸ್ವಲ್ಪ ಆದರೂ ವಿಚಾರ ಮಾಡಿದಿ? ಭವಿಷ್ಯದ ಬಗ್ಗೆ ಸ್ವಲ್ಪ ಆದರೂ ವಿಚಾರ ಮಾಡಿದಿ?
ಇಲ್ಲ ಇಲ್ಲ, ಬದುಕಿನ ಬಗ್ಗೆ ಚಿಂತನೆಯನ್ನ ಮಾಡುವಂತಾಳ. ನಿನ್ನೊಳಗೆ ಅದ್ಭುತವಾದ ಶಕ್ತಿ ಇದೆ. ಪ್ರತಿ ಹೆಣ್ಣು ಪ್ರತಿ ಗಂಡುಗಳಲ್ಲಿ ಅದ್ಭುತವಾದ ಶಕ್ತಿ ಅಡಗಿದೆ. ಎಂತಹ ಶಕ್ತಿ ಅದು! ದೇವಾನ್ ದೇವತೆಗಳೆಲ್ಲ ಸೇರಿಕೊಂಡು ಬಯಸಿದ್ದನ್ನ ನೀಡುವ ರಹಸ್ಯ ಶಕ್ತಿಯನ್ನ ತಯಾರು ಮಾಡಿದ್ರಂತೆ. ಏನದು? ಬಯಸಿದ್ದು. ಬಯಸಿದ್ದಂದ್ರೆ ಗೊತ್ತಲ್ಲ, ಏನು ಇಚ್ಛಾ ಪಡ್ತೀವಿ ಅದೆಲ್ಲ. ಬಯಸಿದ್ದನ್ನ ನೀಡುವ ರಹಸ್ಯ ಶಕ್ತಿಯನ್ನ ತಯಾರು ಮಾಡಿದ್ರಂತೆ ದೇವಾನ್ ದೇವತೆಗಳು ಸೇರಿ. ಎಲ್ಲರೂ ಸೇರಿ ಆ ರಹಸ್ಯ ಶಕ್ತಿಯನ್ನ, ಬಯಸಿದ್ದನ್ನ ನೀಡುವ ರಹಸ್ಯ ಶಕ್ತಿಯನ್ನು ತಯಾರು ಮಾಡಿ ಇದನ್ನ ಎಲ್ಲಿಡಬೇಕು ಅಂತ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಯಾರೋ ಒಬ್ರು ಹೇಳಿದ್ರು, ಇದನ್ನು ಸಮುದ್ರದ ಆಳದಲ್ಲಿ ಹುಗಿದಿಡಬೇಕು, ಬಹಳ ಕಿಮ್ಮತ್ತಿಂದಿದು. ಇಲ್ಲ, ಇದನ್ನ ಹಿಮಾಲಯ ಪರ್ವತದ ಕೆಳಗಿಡಬೇಕು ಇದನ್ನ. ಹಿಂಗ ಒಬ್ಬೊಬ್ಬರು ಒಂದೊಂದು ವಿಚಾರಗಳನ್ನ ಹೇಳಿದಾಗ ಅದರಾಗ ಒಬ್ರು ಹೇಳಿದ್ರಂತ, ಮನುಷ್ಯ ಸಮುದ್ರದ ತಳಗಿಟ್ರು ಕೂಡ ಪತ್ತೆ ಹಚ್ತಾನೆ, ಪರ್ವತದ ತಳಗಿಟ್ರು ಕೂಡ ಪತ್ತೆ ಹಚ್ತಾನೆ, ಎಲ್ಲೇ ಇಟ್ಟರು ಕೂಡ ಅವನಿಗೆ ಪತ್ತೆ ಹಚ್ಚೋದು ಗೊತ್ತೈತಿ. ಆದ್ರ ಈ ಬೇಡಿದ್ದನ್ನ ನೀಡುವ ರಹಸ್ಯ ಶಕ್ತಿಯನ್ನ ಅವ ಹುಡುಕಲಾರದ ಜಗದಾಗಿಡ್ಬೇಕಂತಂದ್ರೆ ಅವನ ಹತ್ರನೇ ಇದನ್ನ ಇಡಬೇಕೇ ಹೊರತಾಗಿ ಬೇರೆ ಹೊರಗಿಟ್ರೆ ನಡೆಯಂಗಿಲ್ಲ ನಿರ್ಣಯ ಮಾಡಿದ್ರು ಅವ್ರು. ಆ ಶಕ್ತಿಯನ್ನ ಎಲ್ಲಿ ಹೋಗಿದ್ರು ಅಂತಂದ್ರ ಮನುಷ್ಯ ಅಥವಾ ಮನುಷ್ಯಳ, ನಾ ಬರೇ ಮನುಷ್ಯ ಮನುಷ್ಯ ಅಂತೀನಂದ್ರೆ ಗಂಡಸರಿಗೆ ಹೇಳ್ತಾರ ಅನ್ಕೊಂಡ್ರಿ ನೀವು, ಮನುಷ್ಯ ಇಬ್ರು ಪ್ರತಿಯೊಬ್ಬರ ಹತ್ರ ಆ ರಹಸ್ಯ ಶಕ್ತಿಯನ್ನ ದೇವತೆಗಳು ಹುಗಿದ್ರು. ಆದ್ರೆ ಮನುಷ್ಯ ಹೊರಗೆ ಹುಡುಕ್ತಾನೆ ಹೊರತಾಗಿ ತನ್ನೊಳಗೆ ಏನು ಶಕ್ತಿ ಇದೆ ಅನ್ನುವಂಥದ್ದನ್ನು ಎಂದೂ ವಿಚಾರಣೆ ಮಾಡೋದಿಲ್ಲ. ತಮ್ಮೊಳಗಿನ ಮಹಾಘನವ ನರಿಯರು, ಎಂತಹ ಮಾತು! ನಿನ್ನ ಹತ್ರ ಏನು ಅದ್ಭುತವಾದ ಶಕ್ತಿ ಇದೆ, ನಿನ್ನೊಳಗಿನ ಮಹಾಘನವನ್ನ ಮಹಾಶಕ್ತಿಯನ್ನ ನೀ ಹೊರಗೆ ತೆಗಿ. ಅಯೋಗ್ಯ ಪುರುಷೋ ನಾಸ್ತಿ, ನೀನು ಅಯೋಗ್ಯನಲ್ಲ, ನೀ ಅಯೋಗ್ಯಳಲ್ಲ, ನಿನ್ನೊಳಗೆ ಬಹಳಷ್ಟು ಅದ್ಭುತವಾದ ಶಕ್ತಿ ಇದೆ, ಅದನ್ನು ಉಪಯೋಗ ಮಾಡು. ಈ ಸೀಸ್ ಪೆನ್ಸಿಲ್ ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ? ಏನಂತೀರಿ? ಸಣ್ಣ ಹುಡುಗರಿಗೆ ಕೊಡ್ತಾರಲ್ರಿ ಸೀಸ್ ಪೆನ್ಸಿಲ್. ಸೀಸ್ ಪೆನ್ಸಿಲ್ ಅಲ್ಲ, ಸೀಸ್ ಪೆನ್ಸಿಲ್ ತಯಾರಾತು ಒಂದು ಕಂಪ್ನಿಯಾಗ. ಒಂದು ಕಂಪ್ನಿ ಒಳಗೆ ಸೀಸ್ ಪೆನ್ಸಿಲ್ ತಯಾರಾತು. ಇನ್ನೇನದು ಬಜಾರ್ಕ್ಕೆ ಹೋಗ್ಬೇಕಲ್ಲ, ತಯಾರಾದ ಕೂಡಲೇ ಕಂಪ್ನಿ ಒಳಗೆ ತಯಾರಾದ ಕೂಡಲೇ ಬಜಾರ್ಗೆ ಹೋಗ್ಬೇಕಲ್ಲ, ಮಾರ್ಕೆಟ್ಗೆ ಹೋಗ್ಬೇಕಲ್ಲ. ಮಾರ್ಕೆಟ್ಗೆ ಹೋಗೋ ಮುಂದೆ ಆ ಸೀಸ್ ಪೆನ್ಸಿಲ್ಗೆ ಆ ಕಂಪ್ನಿ ಮಾಲಕ ಒಂದು ಮಾತನ್ನು ಹೇಳಿದ್ನಂತೆ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಮಾಲಕ ಸೀಸ್ ಪೆನ್ಸಿಲ್ಗೆ ಹೇಳ್ದ, ಏಯ್ ಭಾಳ ಚಂದ ತಯಾರಾಗಿದೆ, ಚಲೋ ತಯಾರಾಗಿದೆ, ನಿನಗೆ ಕೆಲವು ಮಾತು ಹೇಳ್ತೀನಿ ನೆನಪಿನಾಗ ಇಟ್ಕೋ, ನಿನಗೆ ಕೆಲವು ಮಾತು ಹೇಳ್ತೀನಿ ನೆನಪಿನಾಗ ಇಟ್ಕೋ.
ಮೊದಲನೆಯದಾಗಿ ನೀನು ಯೋಗ್ಯರ ಕೈ ಸೇರಬೇಕು. ಆ ಸೀಸ್ ಪೆನ್ಸಿಲ್ಗೆ ಹೇಳ್ತಾನವ ಕಂಪನಿ ಮಾಲಕ, ನೀನು ಯೋಗ್ಯರ ಕೈ ಸೇರಬೇಕು, ಉತ್ತಮರ ಕೈಯೊಳಗೆ ನೀ ಇರಬೇಕು. ಮೊದಲನೇದು ಉತ್ತಮರ ಕೈಯೊಳಗಿರ್ಬೇಕು. ಎರಡನೆಯದು, ನಿನಗೊಂದು ಚೆನ್ನಾಗಿ ಗೊತ್ತಿರಲಿ, ನಿನಗಿಬ್ರು ಜೋಡಕ್ಕಾರ, ನೀವು ಹೊರಗೆ ಹೋಗಿ ಕೆಲಸಕ್ಕೆ ನಿಂತು ಕೂಡಲೇ ನಿನಗೆ ಇಬ್ಬರು ಜೋಡಕ್ಕಾರ. ಒಂದು ಶಾರ್ಪ್ನರ್, ಇನ್ನೊಂದು ಇರೇಜರ್. ಅದನ್ನ ಹಿಂಗೆ ಕತ್ತರಿಸೋರು ನೋಡಿರ್ಲಿಲ್ಲ, ಅದು ಬೇಕಲ್ಲ. ಸೀಸ್ ಪೆನ್ಸಿಲ್ಗೆ ಏನು ಬೇಕು? ಶಾರ್ಪ್ನರ್ ಬೇಕಲ್ಲ. ಹೆಚ್ಚು ಕಡಿಮೆ ಬರ್ದಿತ್ತಂದ್ರೆ ಅಳಕಿಸುವಂಥದ್ದು ಇರೇಜರ್, ಅದು ಬೇಕಲ್ಲ. ಇವರಿಬ್ಬರು ನಿನಗೆ ಗ್ಯಾರಂಟಿ ಫಿಕ್ಸ, ಅವರಿಲ್ದ ನೀ ಬಾಳೆ ಮಾಡಕ್ ಆಗುದೇ ಇಲ್ಲ. ಅವರಿಬ್ಬರು ನಿನಗೆ ಬರ್ತಾರ. ಶಾರ್ಪ್ನರ್ ಬಂದು ನಿನಗೆ ಕತ್ತರಿಸುವಾಗ ಒಟ್ಟ ಹೆದರಬೇಡ. ಅವ ಅದಕ್ಕೆ ಹೇಳ್ತಾನೆ, ಒಟ್ಟ ಹೆದರಬೇಡ. ನೀ ಎಷ್ಟ ಚಲೋ ಬರೆದ್ರು ನಿನ್ನ ಅಳಕಸವ್ರದಾರ, ಇರೇಜರ್ ಐತಲ್ಲೇ, ಅದಕ್ಕೆ ಹೆದರಬೇಡ. ನೀ ಬರಿತಾನೇ ಇರು, ಬರಿತಾನೇ ಇರು. ಕಲ್ಲು ಮ್ಯಾಲ ಮೂಡಿಸ್ಲಿ, ಕಟ್ಟಿಗೆ ಮ್ಯಾಲ ಮೂಡಿಸ್ಲಿ, ನೆಲದ ಮ್ಯಾಲ ಮೂಡಿಸ್ಲಿ, ಹಾಳಿ ಮ್ಯಾಲ ಮೂಡಿಸ್ಲಿ, ಅವ್ರು ಎಲ್ಲೇ ಮೂಡಿಸ್ಲಿ, ನೀ ಮಾತ್ರ ಮೂಡ್ತಾನೆ ಇರಬೇಕು, ಬರಿತಾನೆ ಇರಬೇಕು. ಇದನ್ನ ಹೇಳಿ ಕೊನೆಗೊಂದು ಚಲೋ ಮಾತು ಹೇಳ್ತಾನವ, ನೀನು ಹೊರಗಿನ ಸತ್ಯ ಅಲ್ಲ, ಒಳಗಿನ ಸತ್ಯ. ನೀ ಏನು ಹೊರಗೆ ಕಾಣಕತ್ತೀಯಲ್ಲ ಅದು ನಿರುಪಯುಕ್ತ ವಸ್ತು. ಅದು ಹೊರಗೆ ಎಷ್ಟು ಚಂದ ತಯಾರಾಗಿದೆ, ಯಾವ ಬಣ್ಣ ಮಾಡ್ಯಾರ, ಯಾವ ಡಿಸೈನ್ ಮಾಡ್ಯಾರ, ಅದೆಲ್ಲ ವೇಸ್ಟ್ ಅದು. ನೀನು ಹೊರಗಿನ ಸತ್ಯ ಅಲ್ಲ, ಒಳಗಿನ ಸತ್ಯ. ಒಳಗೇನದಿಯಲ್ಲ ಅದು ನೀನೇ ಹೊರತಾಗಿ ಹೊರಗೇನದಿಯಲ್ಲ ಅದು ನೀನಲ್ಲ. ಹೊರಗೇನೈತಲ್ಲ ಅದು ಕಸದ ಬುಟ್ಟಿಗೆ ಹೊಕ್ಕೈತಿ, ಆದ್ರೆ ಒಳಗೇನೈತಲ್ಲ ಅದು ಏನು ಕೆಲಸ ಮಾಡ್ಬೇಕು ಅದು ಮಾಡ್ತೈತಿ. ಇಷ್ಟು ನಿನ್ನ ಬದುಕಾಯ್ತು ಅಂದ್ರೆ ನಿನ್ನ ಜನ್ಮ ಸಾರ್ಥಕ ಆಗುತ್ತೆ ಅಂತ ಅವ ಹೇಳಿದ್ನಂತ.